ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to our YouTube channel. ಇವತ್ತಿನ video brain development in babies. ಅಂದ್ರೆ ಮಗುವಿಗೆ ಬ್ರೈನ್ ಡೆವಲಪ್ಮೆಂಟ್ ಯಾವಾಗಿಂದ ಆಗತ್ತೆ, ಅದರಲ್ಲಿ ಪೋಷಕರ ಪಾತ್ರ ಏನು, ಮತ್ತೆ ನಾವ್ ಏನೆಲ್ಲ ಆಕ್ಟಿವಿಟೀಸ್ನ ಮಾಡಿಸ್ಬೇಕು, ಯಾವ ರೀತಿ ಫುಡ್ನ ಕೊಡಬೇಕು, ಮತ್ತೆ ಎಚ್ಚರಿಕೆ ಕ್ರಮಗಳು ಯಾವುದನ್ನ ಮಾಡಬಾರ್ದು, ಮತ್ತೆ ನಾವು ಕೊಡುವಂತ ಫುಡ್ ಅಲ್ಲಿ ಯಾವ್ಯಾವ ಕಂಟೆಂಟ್ ಇರಬೇಕು ಮೇನ್ ಬ್ರೈನ್ ಡೆವಲಪ್ಮೆಂಟ್ ಆಗೋದಿಕ್ಕೆ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಎಲ್ಲ ಶೇರ್ ಮಾಡ್ತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ತಡ ಮಾಡೋದ್ ಬೇಡ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮಗುವಿಗೆ ಬ್ರೈನ್ ಡೆವಲಪ್ಮೆಂಟ್ ಅನ್ನೋದು ಹೊಟ್ಟೆಯಲ್ಲಿ ಇದ್ದಾಗಲೇ ಸ್ಟಾರ್ಟ್ ಆಗುತ್ತೆ. ಪ್ರೆಗ್ನೆನ್ಸಿ ಟೈಮ್ 3 ವೀಕ್ಸ್ ಆಫ್ ಪ್ರೆಗ್ನೆನ್ಸಿಯಲ್ಲಿ ಇದ್ದಾಗಲೇ ಮಗುವಿನ ಬ್ರೈನ್ ಡೆವಲಪ್ ಆಗೋದಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಯಾರೆಲ್ಲ ಪ್ರೆಗ್ನೆನ್ಸಿಗೆ ಪ್ಲಾನ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡಿರ್ತಾರೋ ಅವರು ಒಂದ್ ತಿಂಗಳು ಮುಂಚೆನೆ ನೀವು ಫೋಲಿಕ್ ಆಸಿಡ್ ಟ್ಯಾಬ್ಲೆಟ್ ನ ತಗೊಳ್ಳಿ ಅಂತ ಸಜೆಸ್ಟ್ ಮಾಡ್ತಾರೆ. ಅದನ್ನ ನೀವು ತಗೊಳ್ಳೇಬೇಕು, ಅದು ಮೇನ್ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಮುಖ್ಯ ಆಗುತ್ತೆ. ಆರ್ ಎಲ್ಸ್ ನಿಮಗೆ ಯಾರಾದ್ರೂ ಇಲ್ಲ ನಾವು ಕನ್ಸಲ್ಟ್ ಮಾಡಿಲ್ಲ ಅಂತ ಅಂದ್ರೂ ತೊಂದರೆ ಇಲ್ಲ, ನೀವು ಕನ್ಸಲ್ಟ್ ಮಾಡಿದಾಗ ನಿಮಗೆ ಫೋಲಿಕ್ ಆಸಿಡ್ ಅನ್ನೋ ಒಂದು ಟ್ಯಾಬ್ಲೆಟ್ ನ ಕೊಟ್ಟೆ ಕೊಡ್ತಾರೆ, 3 ಮಂತ್ಸ್ ವರೆಗೂ ತಗೊಳ್ಳಿ ಅಂತ. ಅದನ್ನ ನೀವು ತಗೊಳ್ಳೇಬೇಕು. ಅದರ ಜೊತೆಗೆ ನಮಗೆ ಒಮೆಗಾ 3 ಅನ್ನೋ ಕಂಟೆಂಟ್ ಇರುವಂತ ಫುಡ್ ಬೇಕು. ಅದು ಯಾವ್ದ್ರಲ್ಲಿ ಸಿಗುತ್ತೆ? ಫಿಶ್ ಅಲ್ಲಿ ಇರುತ್ತೆ, ಆರ್ ಅವಕ್ಯಾಡೋ, ನಟ್ಸ್, ಫ್ರೂಟ್ಸ್ ಮತ್ತೆ ಬೆರ್ರೀಸ್, ಇದನ್ನೆಲ್ಲ ನೀವು ತಗೊಳ್ಬೇಕಾಗತ್ತೆ. ಮತ್ತೆ ನೆಕ್ಸ್ಟ್ ನೀವು ಪ್ರೆಗ್ನೆನ್ಸಿಯಲ್ಲಿ ಇರ್ಬೇಕಾದ್ರೆ ನಿಮಗೆ ಪ್ರೋಟೀನ್ ಪೌಡರ್ ಅಂತ ಕೊಡ್ತಾರೆ. ಅದರಲ್ಲಿ ಬರೀ ಪ್ರೋಟೀನ್ ಇರೋದಿಲ್ಲ, ಅದ್ರ ಜೊತೆಗೆ DHA ಅಂತಾನೂ ಇರುತ್ತೆ. ಅದು ಸಹ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಒಳ್ಳೇದು ಮಗುಗೆ. ಇಷ್ಟನ್ನ ನೀವು ಡಾಕ್ಟರ್ ಸಜೆಷನ್ ಕೊಟ್ಟ ಹಾಗೆ ಯಾವಾಗ ತಗೋಬೇಕು, ಎಷ್ಟು ಪ್ರಮಾಣದಲ್ಲಿ ತಗೋಬೇಕು ಅಂತ ಹೇಳಿದಾಗ ಹೇಳ್ತಾರಲ್ವಾ, ಅಷ್ಟನ್ನೇ ನೀವು ಮಿಸ್ ಮಾಡದೆ ತಗೊಳ್ಳಿ. ನಿಮ್ಮ ಮಗುಗೆ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಒಳ್ಳೇದು. ಹಾಗೆ ಈಗ ಮಗು ಹುಟ್ಟಿದ ಆದ್ಮೇಲೆ ಮಗುದು ಬ್ರೈನ್ ಸ್ಥಿತಿ ಹೇಗಿರುತ್ತೆ ಗೊತ್ತಾ? ಒಂದು 25% ಅಷ್ಟೇ ಬೆಳೆದಿರುತ್ತೆ. ಮಗು 3 ವರ್ಷ ತುಂಬೋದ್ರೊಳಗಡೆ ಅದರ ಬ್ರೈನ್ 80%ಗಿಂತ ಮೇಲೆ ಬೆಳೆದಿರತ್ತಂತೆ, ಅಂದ್ರೆ ಡೆವಲಪ್ಮೆಂಟ್ ಆಗಿರುತ್ತೆ. ಎಷ್ಟು ಫಾಸ್ಟ್ ಆಗಿ ಆಗುತ್ತೆ ಅಂದ್ರೆ, ಅದಕ್ಕೆ ಹೇಳೋದು ಬ್ರೈನ್ ಅಂದ್ರೆ ನಮ್ಮ ಮಗುಗೆ ಅದು ಬೆಳೀತಾ ಇರ್ಬೇಕಾದ್ರೆ ಅದ್ರ ಸರೌಂಡಿಂಗ್ಸ್ ಮತ್ತೆ ನಾವು ಮಾತಾಡೋ ಅಂಥದ್ದು ಮತ್ತೆ ಮಗುಗೆ ನೋಡಿ ಕಲಿಯೋ ಅಂಥದ್ದೆಲ್ಲ ತುಂಬಾ ಇರುತ್ತೆ. ಅದಕ್ಕೋಸ್ಕರ ಹೇಳೋದು 3 ವರ್ಷದಿಂದ 5 ವರ್ಷದ ಒಳಗಡೆ ನಮ್ಮ ಮಗು ಇದ್ದ ಮನೆಯಲ್ಲಿ ತುಂಬಾ ವಾತಾವರಣ ತುಂಬಾ ಚೆನ್ನಾಗಿರ್ಬೇಕು ಅಂತ ಹೇಳೋದು. ಹಾಗೆ ಇನ್ನೊಂದು ಪಾಯಿಂಟ್, ಮಗು ಹುಟ್ಟಿದಾಗ ಅದ್ರ ಬ್ರೈನ್ ಅಲ್ಲಿ 100 ಬಿಲಿಯನ್ ಅಷ್ಟು ನ್ಯೂರಾನ್ಸ್ ಇರುತ್ತಂತೆ, ಅಂದ್ರೆ ನರಕೋಶಗಳಿರುತ್ತಂತೆ. ಅದು ಒಂದಕ್ಕೊಂದು ಸಂಪರ್ಕ ಇರೋದಿಲ್ಲ. ಅದು ಕಲಿಯುವಂತಹ ಒಂದೊಂದು ಅನುಭವದಲ್ಲಿ ಒಂದೊಂದು ಸಂಪರ್ಕ ರೂಪುಗೊಳ್ಳುತ್ತೆ ಅಂತಾನು ಹೇಳ್ತಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್, ಈಗ ಅದು ಹಾಸ್ಪಿಟಲ್ ಅಲ್ಲಿ ಅದು ಹುಟ್ಟಿದಾದ್ಮೇಲೆ ತಾಯಿ ಸ್ಪರ್ಶ ಆಗತ್ತೆ, ಮತ್ತೆ ಬರ್ತಾ ಬರ್ತಾ ಐ ಕಾಂಟ್ಯಾಕ್ಟ್ ಮಾಡುತ್ತೆ. ಇದೇ ಒಂದೊಂದು ಅನುಭವ ಈ ರೀತಿನೇ ಆ ಅನುಭವಗಳು ಒಂದೊಂದು ಕನೆಕ್ಷನ್ನ ಬಿಲ್ಡ್ ಮಾಡುತ್ತೆ. ಅದಕ್ಕೋಸ್ಕರನೇ ನಮಗೆ ಮಗು 5 ವರ್ಷದ ಒಳಗಡೆ ಏನು ಕಲಿಯುತ್ತೋ ಅದೇ ಫ್ಯೂಚರ್ಗೆ ಬರೋದು ಅಂತಾನು ಹೇಳ್ತಾರೆ ಅಲ್ವಾ, ಓಕೆನಾ? ಇದು ಒಂದು ಪಾಯಿಂಟ್. ಬೆಡ್ ಅಂತ ಹೇಳ್ತಾರೆ, ಅಂದ್ರೆ brain enrichment through attachment, diet and dialogue. ಅಂದ್ರೆ ನಮ್ಮ ಮಗುವಿನ ಬ್ರೈನ್ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ಬೇಕು ಅಂದ್ರೆ ಇವು ಮೂರು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಅಂದ್ರೆ attachment, diet and dialogue. Attachment ಅಂದ್ರೆ ಏನಂದ್ರೆ ಸ್ಪರ್ಶದಿಂದ ನಮಗೆ ಏನಾಗುತ್ತೆ, ಈಗ ಮಗು ತುಂಬಾ ಅಳ್ತಾ ಇರುತ್ತೆ, ಆವಾಗ ನಾವು ಎತ್ಕೊಂಡಿದ ತಕ್ಷಣ ಅದೇನಾಗುತ್ತೆ, ಸುಮ್ಮನಾಗ್ಬಿಡುತ್ತೆ. ಅಂದ್ರೆ ಅದು ಒಂದು ಅದಕ್ಕೆ ಒಂದು ಸೇಫ್ಟಿ, ಭದ್ರತೆ ಅದೆಲ್ಲ ಅದಕ್ಕೆ ಫೀಲ್ ಆಗತ್ತೆ, ಓಕೆನಾ? ಡಯಟ್ ಮೀನ್ಸ್ ಅಂದ್ರೆ ಒಂದು ನ್ಯೂಟ್ರಿಷಿಯಸ್ ಫುಡ್ ಅಂತ ಹೇಳ್ಬೋದು. ಅದರಲ್ಲಿ ನಮಗೆ ಬ್ರೈನ್ ಡೆವಲಪ್ಮೆಂಟ್ಗೆ ಕೊಡೋ ಅಂತಹ ಒಂದು ಫುಡ್ಗಳಾಗಿರ್ಬೋದು, ಆರ್ ಎಲ್ಸ್ ಮತ್ತೆ ಡೈಲಾಗ್ ಅಂದ್ರೆ ನಾವು ಅದ್ರ ಜೊತೆ ಮಾತಾಡೋದು ಅಥವಾ ನಾವು ಅದ್ರ ಎದುರುಗಡೆ ನಾವು ಮಾತಾಡೋ ಅಂಥದ್ದು ಮಾತುಗಳು, ಇದೆಲ್ಲದೂ ಸಹ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಹಾಗೆ ಸ್ಲೀಪ್ ಅದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ನಮಗೆ ಮಗು ಎಷ್ಟು ನಿದ್ದೆ ಮಾಡುತ್ತೋ ಅಷ್ಟು ನೆನಪಿನ ಶಕ್ತಿ ಜಾಸ್ತಿ ಆಗತ್ತಂತೆ. ಅಂದ್ರೆ ಮಗುವಿಲ್ ಮಾತ್ರ, ನೀವು ದೊಡ್ಡವರಾದಾಗೆಲ್ಲ ತುಂಬಾ ನಿದ್ದೆ ಮಾಡ್ತೀವಿ ಹಂಗೆಲ್ಲ ಅಂತ ಹೇಳ್ಬೇಡಿ. ಮಗುವಿನಲ್ಲಿ ಆಲ್ಮೋಸ್ಟ್ 12 to 17 hours ನಿದ್ದೆ ಮಾಡ್ಲೇಬೇಕು ಮಗು, ಅಂದ್ರೆ ಮಾಡ್ಬೇಕು, ಓಕೆನಾ? ಹಾಗೆ ನಾನು ನ್ಯೂಟ್ರಿಷಿಯಸ್ ಫುಡ್ ಅಂತಾನು ಹೇಳ್ತಾ ಇದ್ದೀನಿ. ಬಟ್ ನ್ಯೂಟ್ರಿಷನ್ ಫುಡ್ ಅಂದ್ರೆ ಯಾವ ಯಾವ ಫುಡ್ ನ ಕೊಡಬೇಕು ಪರ್ಟಿಕ್ಯುಲರ್ಲಿ ನಾವು ಬ್ರೈನ್ ಡೆವಲಪ್ಮೆಂಟ್ ಅಂದ್ರೆ ನಾವು ಕೊಡೋ ಅಂತ ಫುಡ್ ಅಲ್ಲಿ DHA, omega 3, iron, choline, vitamin B ಇದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಇವು ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಹೆಲ್ಪ್ ಮಾಡತ್ತೆ. ಹಾಗೆ ನಮಗೆ ಡೈಲಾಗ್ ಅಂತ ಹೇಳಿದೆ ಅಂದ್ರೆ ಅದ್ರನ್ನೊಟ್ಟಿಗೆ ನಾವು ಮಾತಾಡೋದು, ಆಮೇಲೆ ಅದ್ರ ಜೊತೆ ಈಗ ಒಂದ್ ತಿಂಗಳು ಆದಾಗ ಅದ್ರ ಐ ಕಾಂಟ್ಯಾಕ್ಟ್ ಮಾಡುತ್ತೆ, ಮತ್ತೆ ನಾವು ಸ್ವಲ್ಪ ಏನಾದ್ರೂ ಸೌಂಡ್ ಮಾಡೋದಾಗಿರ್ಬೋದು, ಈಗ ಗಿಲ್ಕಿ ಆ ಥರ ಎಲ್ಲ ಇರುತ್ತಲ್ಲ ಸೌಂಡ್ ಮಾಡೋದು, ಮತ್ತೆ ನೆಕ್ಸ್ಟ್ ಅದ್ರ ಐ ಮುಂದೆ ಅಂದ್ರೆ ಅದ್ರ ಮುಂದೆ ಹಿಂಗೆ ಆ ಕಡೆ ಈ ಕಡೆ ನೆಕ್ಸ್ಟ್ ಈ ತರ ಆ ಕಡೆಯಿಂದ ಈ ಕಡೆ ತೋರ್ಸೋದು, ಮತ್ತೆ ಅದಕ್ಕೆ ಹಿಡ್ಕೊಳ್ಳೋ ಶಕ್ತಿ ಬರಬೇಕು, ಅಂದ್ರೆ ಹಿಡ್ಕೊಳ್ಳೋದಕ್ಕೆ ಟ್ರೈ ಮಾಡಬೇಕು. ಈ ರೀತಿ ಒಂದೊಂದು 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 ಅನುಭವ ಅದಕ್ಕೇನಾಗುತ್ತೆ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಹೆಲ್ಪ್ ಆಗತ್ತೆ. ಹಾಗೆ ನಾವು ಬರ್ತಾ ಬರ್ತಾ ನಾವು ಫುಡ್ಡು ಅಷ್ಟೇ, ಈಗ ಎಲ್ಲದು ಈಗ ಒಳ್ಳೆ ಫುಡ್ ಅಂದ್ರೆ ಈಗ ಫ್ರೂಟ್ಸ್, ನಟ್ಸ್, ಹಾಗೆ ಮತ್ತೆ ಕಾಳು ಬೇಳೆ, ಮೊಳಕೆ ಹೊಡೆದ ಕಾಳುಗಳು, ಮತ್ತೆ ರಾಗಿ, ಮೊಟ್ಟೆ, ಮತ್ತೆ ಫಿಶ್, ಹಾಗೆ ಸ್ವಲ್ಪ ಚಿಕನ್, ಆ ಥರ ಎಲ್ಲ ನಾವು ಬರ್ತಾ ದೊಡ್ಡವ್ರು ಆಗ್ತಾ ಆಗ್ತಾ ನಾವು ಅದಕ್ಕೆ ತಿನ್ನಿಸ್ಬೇಕಾಗತ್ತೆ. ಆಲ್ಮೋಸ್ಟ್ ನೀವು ತುಂಬಾ ಜಂಕ್ ಫುಡ್ನ ನೀವು ತುಂಬಾ ಅವಾಯ್ಡ್ ಮಾಡಿ, ಮಗುವಿಗೆ ಕೊಡ್ಲೇಬೇಡಿ, ಓಕೆನಾ? ಹಾಗೆ ಮಗುಗೆ 2 ವರ್ಷದ ತನಕ ಆಲ್ಮೋಸ್ಟ್ ನೀವು ಅವಾಯ್ಡ್ ಮಾಡಿ ಸ್ಕ್ರೀನ್ಗಳು, ಅಂದ್ರೆ ನೀವು ಮೊಬೈಲ್ ತೋರಿಸೋದು, ಟಿವಿ ತೋರಿಸೋದು, ಈಗ ಮೊಬೈಲ್ ತೋರಿಸ್ತಾ ಊಟ ಮಾಡೋದೆಲ್ಲ ನೀವು ಆಲ್ಮೋಸ್ಟ್ ಅವಾಯ್ಡ್ ಮಾಡಿ, ಆದಷ್ಟು ಅವಾಯ್ಡ್ ಮಾಡಿ. ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ಇದು ತುಂಬಾ ಒಳ್ಳೇದು, ಓಕೆನಾ? ಹಾಗೆ ಫಸ್ಟ್ ಹುಟ್ಟಿದಾಗ ಮಗುವಿಗೆ ಇದೆಲ್ಲ ಸಿಗೋದು ಯಾವ್ದ್ರಿಂದ ಗೊತ್ತಾ? ತಾಯಿಯ ಎದೆ ಹಾಲಿನಿಂದ. ನಾವೇನು ತಿನ್ಸೋದಿಲ್ಲ ಅವಾಗ ಏನ್ ಮಾಡೋದು ಹಂಗೆಲ್ಲ ಹೇಳಿದಾಗ ತಾಯಿಯ ಎದೆ ಹಾಲಿನಲ್ಲಿ ಎಲ್ಲದೂ ಸಿಗತ್ತೆ. ಸೊ ಫಸ್ಟ್ ಯಾವುದೇ ಮಗುಗೆ ಕಾಯಿಲೆ ಆಗಿರ್ಬೋದು, ಏನೇ ಬಂದ್ರು ಫಸ್ಟ್ ನಮಗೆ ಔಷಧಿನೇ ತಾಯಿಯ ಎದೆ ಹಾಲು ಅಲ್ವಾ? ಓಕೆ, ಹಾಗೆ ತುಂಬಾ ಇದು ಈಗ ಹೀಗಿನ ಹೇಳೋದಲ್ಲ, ಪುರಾತನ ಕಾಲದಿಂದಲೂ ಇದ್ರ ಬಗ್ಗೆ ಅನ್ವೇಷಣೆ ಇದೆ. ಅಂದ್ರೆ ಋಗ್ವೇದ ಮತ್ತೆ ಉಪನಿಷತ್ಗಳಲ್ಲೂ ಗರ್ಭವಿದ್ಯೆ ಮತ್ತೆ ಬಾಲ ಶಿಕ್ಷಣ ಅನ್ನೋದು ಉಲ್ಲೇಖ ಇದೆ. ಹಾಗೆ ಆಯುರ್ವೇದಕ ಗ್ರಂಥದಲ್ಲೂ ಇದೆ. ಅಂದ್ರೆ ಪೋಷಣೆ ಮತ್ತೆ ತಾಯಿ ಜೊತೆ ಒಡನಾಟ ಎಲ್ಲದೂ ಸಹ ಇದರಲ್ಲಿ ಮಗುವಿನ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ಅತಿ ಮುಖ್ಯ ಅಂತ ಉಲ್ಲೇಖನೂ ಸಹ ಇದೆ. ಹಾಗೆ not only for ಪುರಾತನ ಅಂತ ಅಲ್ಲ, ಹಾಗೆ ಸೈಂಟಿಫಿಕ್ ಹಾಗೂ MRI, EEG ಅಂತ ಸ್ಕ್ಯಾನಿಂಗ್ಗಳಲ್ಲೂ ಸಹ ಇದು ಕಂಡು ಬಂದಿದೆ. ಈ ರೀತಿ ಮಾಡೋದ್ರಿಂದ ಅಂದ್ರೆ ಅದ್ರ ಜೊತೆ ಒಡನಾಟ ಇರಬೇಕು, ಮತ್ತೆ ಪೋಷಣೆ ಮಾಡಬೇಕು, ಮತ್ತೆ ಅದಕ್ಕೆ ಅದ್ರ ಜೊತೆ ಆಟ ಆಡಬೇಕು, ಮತ್ತೆ ಫುಡ್, ಅದೇ ಆಹಾರ ಮತ್ತು ಅನುಭವದ ಆದಾನ, ಇವೆರಡು ತುಂಬಾ ಮುಖ್ಯ ಅಂತ ಹೇಳಲಾಗಿದೆ. ಅಟ್ಯಾಚ್ಮೆಂಟ್ ಅಂತಾನು ಹೇಳ್ದೆ. ಅಟ್ಯಾಚ್ಮೆಂಟ್ ಅಂದ್ರೆ ಈಗ ನಮಗೆ ಅದರಲ್ಲಿ ಈಗ ನಾವು ಅದಕ್ಕೆ ಮಗುನ ಮುದ್ದಾಡೋದಾಗಿರ್ಬೋದು, ಮತ್ತೆ ಅದಕ್ಕೆ ನಾವು ಚುಂಬನ ತುಂಬಾ ಪ್ರೀತಿಯಿಂದ ಕಾಣೋದ್ರಿಂದ ಮಗುವಿನಲ್ಲಿ ಆಕ್ಸಿಟೋಸಿನ್ ಅಂತ ಒಂದು ಹಾರ್ಮೋನ್ ರಿಲೀಸ್ ಆಗತ್ತೆ. ಅದು ಮಗುವಿಗೆ ಭದ್ರತೆ ಅಥವಾ ಖುಷಿ ಇದನ್ನ ಬಿಡುಗಡೆ ಅಂದ್ರೆ ಅದಕ್ಕೆ ಫೀಲ್ ಆಗತ್ತೆ. ಅದರಿಂದ ಮಗುವಿಗೆ ಈಗ 5 ವರ್ಷದ ಒಳಗಡೆ ನಾವು ಮಗುವನ್ನ ತುಂಬಾ ಪ್ರೀತಿಯಿಂದ ಕಾಣ್ಬೇಕಂತೆ. 5 ವರ್ಷದ ಒಳಗಡೆ ನಾವು ತುಂಬಾ ಪ್ರೀತಿಯಿಂದ ಕಾಣ್ಬೇಕಂತೆ. 6 ವರ್ಷದಿಂದ 16 ವರ್ಷದವರೆಗೂ ನಾವು ತುಂಬಾ ಶಿಸ್ತಿನಿಂದ ಬೆಳೆಸ್ಬೇಕಂತೆ. 16 ವರ್ಷದ ಮೇಲೆ ನಾವು ತುಂಬಾ ಫ್ರೆಂಡ್ಸ್ ರೀತಿ ಕಾಣ್ಬೇಕಂತೆ ಮಕ್ಕಳನ್ನ. ಹೀಗೆ ಮಗುವಿನ ಬೆಳೆಸೋದು ಅಂತಾನು ಹೇಳ್ತಾರೆ. ಹಾಗೆ ಏನೇನೆಲ್ಲ ಮಾಡಬಾರ್ದು, ತುಂಬಾ ಶುಗರಿ ಫುಡ್ಸ್ನ ನಾವು ತಿನ್ನಿಸ್ಬಾರ್ದು, ಮತ್ತೆ ಸಾಲ್ಟ್ ಫುಡ್ಸ್ನ ನಾವು ತಿನ್ನಿಸ್ಬಾರ್ದು. ಹಾಗೆ ನಾವು ಜಂಕ್ ಫುಡ್ಸ್ ಅದನ್ನು ಸಹ ನಾವು ತಿನ್ನಿಸ್ಬಾರ್ದು ಮಗುವಿಗೆ. ಇದು ತುಂಬಾ ದೇಹಕ್ಕೂ ಅಪಾಯಕಾರಿ, ಹಾಗೆ ಬ್ರೈನ್ ಎಲ್ಲದಕ್ಕೂ ಇನ್ನೊಂದು ದೇಹ ಅವನ್ನೆಲ್ಲ ಎಲ್ಲದನ್ನು ಅವಾಯ್ಡ್ ಮಾಡಿ. ಮತ್ತೆ ಏನೇನೆಲ್ಲ ಯಾವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂತ ಅಂದ್ರೆ, ಈಗ ಒಂದ್ ತಿಂಗ್ಳು ಈಗ ನಾವು ಅದ್ರ ಮುಂದೆ ಏನಾದ್ರು ವಸ್ತುನ ಅದ್ರ ಎದುರುಗಡೆ ಈ ರೀತಿ ಮಾಡಿದಾಗ ಅದಕ್ಕೆ ಅದು ಕಣ್ಣನ್ನ ಆ ಕಡೆ ಈ ಕಡೆ ಮಾಡ್ದಲೇ ಇದ್ದಾಗ, ಆರ್ ಎಲ್ಸ್ ಅದಕ್ಕೆ ಸೌಂಡ್ ಮಾಡಿದಾಗ ಅದು ಸ್ಪಂದಿಸ್ದಲೇ ಇದ್ದಾಗ, ಈ ರೀತಿ ಕೆಲವೊಂದು, ಆಮೇಲೆ 9 ತಿಂಗಳಷ್ಟರಲ್ಲಿ ಅದು ಕುತ್ಕೊಳ್ದಲೇ ಇದ್ದಾಗ, ಆ ರೀತಿ ಇದ್ದಾಗ ನೀವು ಸ್ವಲ್ಪ ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೇಕಾಗುತ್ತೆ. ಅದ್ರಲ್ಲಿ ಕೊಟ್ಟಿರ್ತಾರೆ ನಿಮಗೆ ಇಷ್ಟು ತಿಂಗಳಿಂದ ನಿಮಗೆ ತಾಯಿ ಕಾರ್ಡ್ ಅಂತ ಕೊಟ್ಟಿರ್ತಾರಲ್ಲ, ಅದ್ರಲ್ಲಿ ಕೊಟ್ಟಿರ್ತಾರೆ ನೋಡಿ. 1ರಿಂದ 3 ತಿಂಗಳೊಳಗಡೆ ಮಗು ಯಾವ ರೀತಿ ಆಡಬೇಕು, ಯಾವ ರೀತಿ ಅದರ ನಡವಳಿಕೆ ಹೇಗಿರಬೇಕು ಅನ್ನೋದನ್ನೆಲ್ಲ ಕೊಟ್ಟಿರ್ತಾರೆ. ನೀವು ಅದನ್ನೊಂದ್ಸಲಿ ಓದ್ಕೊಳ್ಳಿ. ಹಾಗೆ ಬ್ರೈನ್ ಡೆವಲಪ್ಮೆಂಟ್ಗೆ ನಿಮಗೆ ಆದಷ್ಟು ನೀವು ಟಿವಿ ಅನ್ನೋದನ್ನೆಲ್ಲ ಅವಾಯ್ಡ್ ಮಾಡಿ, ಜಂಕ್ ಫುಡ್ ಅವಾಯ್ಡ್ ಮಾಡಿ, ಚಾಕ್ಲೇಟ್ಸ್ ಎಲ್ಲ ಅವಾಯ್ಡ್ ಮಾಡಿ. ನೀವು ಕೊಡಬೇಕಾಗಿ ನಟ್ಸ್ ಕೊಡಿ. ಹಾಗೆ ಮನೇಲೆ ಸ್ವಲ್ಪ ನೀವು ನಟ್ಸ್ ಆ ಥರ ಈಗ ಸ್ವೀಟ್ ಅಂತ ಅಂದ್ರೆ ನಿಮಗೆ ಈಗ ದೊಡ್ಡವರ 1 ವರ್ಷದ ಮೇಲೆ ಇದ್ದಿರೋ ಮಕ್ಕಳಿಗೆಲ್ಲ ನಿಮಗೆ ಖರ್ಜೂರ ಡೇಟ್ಸ್ ಅಂತ ಸಿಗತ್ತೆ, ಅದನ್ನಕ್ಕೆ ನೀವು ಸ್ವಲ್ಪ ಅದನ್ನೇ ಕೊಡಿ. ಸ್ವೀಟ್ ಇದಂತ ಅಂದ್ರೆ ಸ್ವಲ್ಪ ಈ ತರ ಸ್ವಲ್ಪ ಹನಿನ ಮಿಕ್ಸ್ ಮಾಡಿ ಕೊಡ್ಬೋದು, ಸ್ವೀಟ್ ನ್ಯಾಚುರಲ್ ಸ್ವೀಟ್ಸ್ ಮತ್ತೆ ಫ್ರೂಟ್ಸ್ನೆಲ್ಲ ಹಾಕಿ ನೀವೊಂದು ಸ್ವೀಟ್ ಮಾಡ್ಕೊಡ್ಬೋದು. ಜಾಸ್ತಿ ಶುಗರ್ ಅದನ್ನೆಲ್ಲ ಅವಾಯ್ಡ್ ಮಾಡಿ, ಮಗುವಿನ ಹೆಲ್ತ್ಗೆ ತುಂಬಾ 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 ಇಂಪಾರ್ಟೆಂಟ್. ಈಗ ಯಾರಾದ್ರೂ ಬ್ರೆಸ್ಟ್ ಫೀಡ್ ಇನ್ನೂ ಮಾಡ್ತಾ ಇದ್ದೀರಾ ಮಗುಗೆ ಅಂತ ಅಂದ್ರೆ ಪ್ಲೀಸ್ ನಿಲ್ಲಿಸ್ಬೇಡಿ. ಆಲ್ಮೋಸ್ಟ್ ನೀವು ಬ್ರೆಸ್ಟ್ ಫೀಡಿಂಗ್ ನಿಮ್ಮ ಕೈಲಾದ ಎಷ್ಟು ಎಷ್ಟು ಸಾಧ್ಯನೋ ಅಷ್ಟು ಬ್ರೆಸ್ಟ್ ಫೀಡ್ ಮಾಡಿ. ಎಲ್ಲದಕ್ಕೂ ಫಸ್ಟ್ ಮೆಡಿಸಿನ್ನೇ ತಾಯಿಯ ಎದೆ ಹಾಲು ಅಂತ ಹೇಳ್ತೀನಿ. ನೀವು 2 ವರ್ಷದವರೆಗೂ ಆದ್ರೆ ನಿಮಗೆ 2 ವರ್ಷದವರೆಗೂ ಕುಡಿಸಿ. ತುಂಬಾ ಮಗುವಿಗೆ ತುಂಬಾ ಅಂದ್ರೆ ತುಂಬಾ ಬೆನಿಫಿಟ್ಸ್ ಇದೆ ಅದರಲ್ಲಿ, ಓಕೆನಾ? ಹಾಗೆ ನಿಮಗೇನಾದ್ರೂ ಕನ್ಫ್ಯೂಷನ್ಸ್ ಇದ್ರೆ ಅಥವಾ ನಿಮಗೇನಾದ್ರೂ ಇನ್ನೂ ಏನಾದರೂ ಕ್ಲಾರಿಟಿ ಬೇಕು ಅಂತ ಅಂದ್ರೆ ಕಮೆಂಟ್ ಮಾಡಿ, ನಾನು ಕ್ಲಾರಿಟಿ ಕೊಡ್ತೀನಿ. ಹಾಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯ್ತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹೀಗೆ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಬರ್ತೀನಿ. Thanks for watching.